Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ತಮ್ಮ ಸಾರ್ಥಕ ಜೀವನದ ಎಂಬತ್ತೊಂಬತ್ತು ವಸಂತಗಳನ್ನು ಯಶಸ್ವಿಯಾಗಿ ಪೂರೈಸಿ ತೊಂಬತ್ತು ವಸಂತದಲ್ಲಿ ಪಾದಾರ್ಪಣೆಗೈಯುತ್ತಿರುವ ನಮ್ಮ ಕುಟುಂಬದ ಶಕ್ತಿ, ಶಿಕ್ಷಣ ಪ್ರೇಮಿಗಳು, ಹುಕ್ಕೇರಿ ತಾಲೂಕಾ ಕುರುಬ ಸಮಾಜದ ಪ್ರಭಾವಿ ಮುಖಂಡರು, ಕಾಯಕ ಯೋಗಿಗಳಾದಂತಹ ಸನ್ಮಾನ್ಯ ಶ್ರೀ ನಾಗಪ್ಪಣ್ಣ ಕರಜ್ಗಿ ಇವರಿಗೆ ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಹಾಗೂ ಎಪ್ಪತ್ತಾರನೆಯ ಜನ್ಮದಿನದ ಸಂಭ್ರಮದಲ್ಲಿರುವ ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದ ಶ್ರೀ ಶಂಕರ್ರಾವ್ ಹೆಗಡೆ ಇವರಿಗೂ ಜನ್ಮದಿನದ ಶುಭಾಶಯಗಳು. ಸಮಾಜ ಸೇವೆಗೆ ನಿಮಗೆ ಭಗವಂತ ಮತ್ತಷ್ಟು ಶಕ್ತಿ ತುಂಬಲಿ, ಆಯುರಾರೋಗ್ಯ ಕರುಣಿಸಲಿ ಎಂದು ಪ್ರಾರ್ಥಿಸುವೆ. ಇಂತಿ ಶುಭ ಕೋರುವವರು ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಪುರಸಭೆ ಸದಸ್ಯರು ಹಾಗೂ ಅಧ್ಯಕ್ಷರು, ಕೃಷ್ಣ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ, ಸಂಕೇಶ್ವರ್. ಶ್ರೀಮತಿ ಆರ್ ಎನ್ ಕರಜ್ಗಿ ಕಲಾ ಮತ್ತು ವಾಣಿಜ್ಯ ಪದವಿ ಪೂರ್ವ ಮಹಾವಿದ್ಯಾಲಯ, ಸಂಕೇಶ್ವರ್. ಶ್ರೀ ನಾಗಪ್ಪಣ್ಣ ಕರಜ್ಗಿ ಬಿ ಎ ಮತ್ತು ಬಿಕಾಂ ಪದವಿ ಕಾಲೇಜು, ಸಂಕೇಶ್ವರ್. ಕಾರ್ಯದರ್ಶಿಗಳಾದ ಡಾಕ್ಟರ್ ಸಂತೋಷ್ ಖಜ್ಜನ್ನವರ್, ಹಿತೈಷಿಗಳು ಶ್ರೀ ಅಶೋಕ್ ಕರಜ್ಗಿ ಮತ್ತು ಶ್ರೀ ಶಂಕರ್ ಕರಜ್ಗಿ. ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.